ಲೈಕ್ ಅದೇ ನಾನು ಕೇಳಿದ್ನಲ್ಲ, ಅಂದರೆ ಫಿಸಿಕಲಿ ಆಗಲಿ ಅಥವಾ ಕನ್ನಡದ ಸ್ಪಷ್ಟತೆ ಮಾತುಗಳಿಲ್ಲದೆ ಇರೋ ಕಾರಣ, ಮತ್ತು ಯಾರ ಹತ್ರನೂ ಕೂಡ ಈಶಾನಿ ಅವರು ಕಂಫರ್ಟ್ ಝೋನಾಗಿ ಆಡ್ತಾ ಇದ್ದಾರೆ ವಿನಯ್ ಗ್ಯಾಂಗ್ನಲ್ಲಿ ಅನ್ನೋ ಕಾರಣದಿಂದ ಆಗಲಿ ಎಲ್ಲರೂ ನಿಮ್ಮನ್ನು ದೂರ ಇಡ್ತಾ ಬಂದ್ರ. ವಿನಯ್ ಅದನ್ನು ಅಡ್ವಾಂಟೇಜ್ ಆಗಿ ತಗೊಂಡು, ವಿನಯ್ ಸ್ನೇಹಿತ ನಮ್ರತ ಅದನ್ನು ಅಡ್ವಾಂಟೇಜ್ ಆಗಿ ತಗೊಂಡು ಲೈಕ್ ಇನ್ನು ಮಿಕ್ಕಿದವರೆಲ್ಲನ ಆ ಆ ಗ್ಯಾಂಗ್ನಲ್ಲೇ ಇದ್ದಾಳೆ ಅವಳು ಅಂತ ಅಂದ್ಕೊಂಡು ಆ ಥರ ಏನಾದರೂ ಬಿಡೋ ಅಂತ ಒಂದು ಪ್ರಯತ್ನ ಆಯ್ತಾ ಅಂತ?
ಇಲ್ಲ, ನನಗೆ ಆ ಥರ ಅನಿಸ್ಲಿಲ್ಲ.
ಹ್ಮ್
ಅವರು ಏನು ಓಕೆ ಇಲ್ಲ, ಅವ್ರನ್ನ ಯುನೋ ನಮ್ಮ ತಂಡದಲ್ಲೇ ಇರಲಿ ಯಾವಾಗಲೂ, ಇಲ್ಲ ಅಂದರೆ ನಾವು ಕಂಟ್ರೋಲ್ ಮಾಡ್ತೀವಿ. ವಿನಯ್ ಅವ್ರು ಆ ಥರ ಇಲ್ಲ. ಸೊ ಅವ್ರಿಗೇನು ಲೈಕ್ ಆ ಥರ ಯೋಚನೆನೇ ಇಲ್ಲ.
ಹ್ಮ್
ಆ್ಯಂಡ್ ಬಟ್ ಹೌದು, ಲೈಕ್ ನನ್ನ ಪ್ರಕಾರ ಲೈಕ್ ಟಾಸ್ಕ್ ವಿಚಾರ ನಾನು ಸ್ಟ್ರಾಂಗ್ ಆಗಿಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು.
ಹ್ಮ್
ನನಗೆ ಅವಕಾಶ ಸಿಕ್ಕಲಿಲ್ಲ ಅಂದರೆ ಹೇಗೆ ತೋರಿಸ್ಲಿ?
ಇಲ್ಲ, ಅಂದ್ರೆ ಸ್ಟ್ಯಾಂಡ್ ತಗೊಂಡ್ಲಿಲ್ವಾ ಎಲ್ಲೋ ಒಂದ್ ಕಡೆ ಈಶಾನಿ ಅವರು? ಅಂದ್ರೆ ನನಗ್ ಬೇಕು, ಈಗ ಫಾರ್ ಎಕ್ಸಾಂಪಲ್ ತನೀಶ್ ಅವರಾಗ್ಬೋದು, ಯಾರು ಸಂಗೀತ ಅವರಾಗ್ಬೋದು, ಇನ್ಕ್ಲೂಡೆಡ್ ಭಾಗ್ಯಶ್ರೀ ಅವರಾಗ್ಬೋದು, ನೀತು ಅವರಾಗ್ಬೋದು, ಇವರೆಲ್ಲ ಇಲ್ಲ ನಾನು ಆಡ್ತೇನೆ, ನನಗಿದು ಬೇಕು ಅಂತ ಸ್ಟ್ಯಾಂಡ್ ತಗೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಈಶಾನಿ ಅವ್ರು ತಗೊಂಡ್ಲಿಲ್ಲ. ಅಂದ್ರೆ ಯಾರಾದ್ರೂ ಪ್ರೆಷರ್ ಹಾಕಿದ್ರ ಈಶಾನಿ ಅವ್ರಿಗೆ, ಬೇಡ ಪರವಾಗಿಲ್ಲ ನೀನೇನು ತಗೋಬೇಡ ಸ್ಟ್ಯಾಂಡ್ನ ಅಂತ ಯಾರಾದ್ರೂ ಹೇಳಿದ್ರ, ಅಥವಾ ಈಶಾನಿ ಅವ್ರ ಮನಸ್ಥಿತಿನೇ ಆ ಥರ ಇತ್ತ?
ಎರಡು I think. ಯಾಕೆ ಅಂದರೆ ಒಂದು ಸತಿ ಅವ್ರು ಲೈಕ್ ಅವ್ರು ಹೇಳ್ತಾ ಇದ್ರು ಓಕೆ ಲೈಕ್ ಜನಗಳು ಲೈಕ್ ನನ್ನ ಗ್ರೂಪ್ ಯಾವ ಗ್ರೂಪಲ್ಲಿದ್ನೋ ಹೇಳ್ತಾ ಇದ್ರು, ಇಲ್ಲ ನೋಡು ಈ ಟಾಸ್ಕು ನಾವು ಗೆಲ್ಲಲೇಬೇಕು, ಸೊ ಇದರಿಂದ ಓಕೆ ನೀವು ಈ ಈ ಟಾಸ್ಕ್ ಮಾಡಿ, ಇದು ಟಾಸ್ಕು ನಿಮಗೆ ಫಿಸಿಕ್ಲಿ ಆಗಿ ಏನೋ ತುಂಬ ನಿಮಗೆ ಹರ್ಟ್ ಆಗುತ್ತೆ, ಇಲ್ಲಾಂದರೆ ಆ ಥರ ಏನಾದರೂ ಆಗುತ್ತೆ, ಅದು ಮಾಡೋಕ್ಕೆ ಹೋಗ್ಬೇಡಿ, ಇನ್ನೊಬ್ರು ಇನ್ನೊಬ್ರನ್ನ ಕಳಿಸ್ತೀನಿ ಅಂತ ಹೇಳ್ತಾ ಇದ್ರು. ಸೊ ಆ ಥರ ಒಂದು ಎರಡು ಸತಿ ಇತ್ತು, ಮತ್ತು actually most of the times ಆ ಥರ ಇತ್ತು. ಆ್ಯಂಡ್ ನನ್ನ ಪ್ರಕಾರ ನಂಗೆ ಅನ್ಸ್ತು ಓಕೆ ಲೈಕ್ ಸಿ ಅವ್ರು ಅವ್ರಿಗೆ ಓಕೆ ಪ್ರೊಟೆಕ್ಟ್ ಮಾಡೋಣ ಅಂತ ಇತ್ತು. But at the same time ಇವಾಗ ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ, ಯಾಕೆಂದರೆ ನನ್ನ ಸೈಡಲ್ಲಿ ಏನಕ್ಕೆ ಪುಷ್ ಮಾಡಬೇಕಿತ್ತು, ಲೈಕ್ ನಾನು ಅಷ್ಟು ವೀಕ್ ಆಗಿಲ್ಲ, ನನ್ಗೆ ಆಟ ಆಡೋಕ್ಕೆ ಬರುತ್ತೆ, ನಾನು ತೋರಿಸಿದ್ದೀನಿ, ನನಗೆಲ್ಲ ನನ್ನ ಎಲ್ಲಿ ಸ್ಟ್ರೆಂತ್ಸ್ ಇರುತ್ತೋ ಅದು ನಾನು ತೋರಿಸ್ತೀನಿ ನನಗೆ. ಬಟ್ ಹೌದು, ನಾನು ಇನ್ನೂ ಜೋರಾಗೆ ಮಾತಾಡಬೇಕಿತ್ತು, ನಾನು ಹೇಳ್ಬೇಕಿತ್ತು ಇಲ್ಲ ನಾನು ಸ್ಟ್ಯಾಂಡ್ ತೊಗೋತಾ ಇದ್ದೀನಿ, ನಾನು ಆಟ ಆಡ್ತೀನಿ ಅಂತ. ಬಟ್ ಲೈಕ್ I said, ನಾನು ತುಂಬ ಜೋರಾಗೂ ಹೇಳೋಕ್ಕೆ ಹೋಗ ಲೈಕ್ ಹೇಳೋಕೆ ಹೋಗ್ತಾ ಇರಲಿಲ್ಲ. ಆ್ಯಂಡ್ ಮೇ ಬಿ ಅದು ನನ್ನದೇ ಫಾಲ್ಟ್ ಇತ್ತು. ಆ್ಯಂಡ್ ನಾನು ಹೇಳ್ಬೇಕಿತ್ತು ಇಲ್ಲ you know what, ನಾನು ನಾನೇ ಆಟ ಆಡ್ತೀನಿ, ನಂಗೆ ಹಠ ಇದೆ, ಏನಾದರೂ ಇರಲಿ, ವಿನ್ ಆರ್ ಲೂಸ್ ನಾನು ಆಟ ಆಡ್ತೀನಿ ಅಂತ ನಾನು ಹೇಳ್ಬೇಕಿತ್ತು. ಆ್ಯಂಡ್ ಬಟ್ ಎಲ್ಲ ಎಲ್ಲ ಕಡೆ ಅವ್ರು ಹೇಳ್ತಾಯಿದ್ರು ಇಲ್ಲ ನೀವು ನೀವು ಆಟ ಆಡಿದ್ರೆ ಇಲ್ಲ ಅಂದರೆ ನೀವು ಇನ್ನು ಇನ್ನೊಬ್ರ ಜೊತೆ ಆಟ ಆಡಿದ್ರೆ ಅವ್ರಿಗೆ ಸರಿಯಾಗಿ ಆಟ ಆಡೋಕ್ಕೆ ಬರಲಿಲ್ಲ ಅಂದರೆ ನಮ್ಮ ಮನೆಗೆ ಲಾಸ್ ಆಗುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ನನ್ಗೆ ಗೊತ್ತಿಲ್ಲ ಅದು ಅವ್ರ ಮೈಂಡ್ಸೆಟ್ ಇತ್ತಾ, ಇಲ್ಲಾಂದರೆ ಅವರು ನಿಜ ನನ್ನ ಲೈಕ್ ಯೋಚನೆ ಮಾಡ್ತಾಯಿದ್ರಾ, ಲೈಕ್ ಏನಂತ ನನ್ನ ಬಗ್ಗೆ ಯೋಚನೆ ಮಾಡ್ತಾಯಿದ್ರಾ ಇಲ್ಲಾಂದರೆ. ಸೊ ಅದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿತ್ತು ನನಗೆ. ಆ್ಯಂಡ್ ಮೇ ಬಿ ಆ ಕನ್ಫ್ಯೂಷನಿಂದ ನನಗೆ ಯುನೋ ಎಲ್ಲೋ ಕಡೆ ನನಗೆ ನಾನೇ ಸಪ್ರೆಸ್ ಆಗಿಬಿಟ್ಟೆ ಅಂತ ನನಗೆ ಅನಿಸ್ತಾ ಇದೆ.
ಓಕೆ, ವಿನಯ್ ಅವರು ಈಶಾನಿ ಅವ್ರನ್ನ ತುಂಬ ಯೂಸ್ ಮಾಡಿಕೊಂಡ್ರು. ಅಂದರೆ ಯೂಸ್ ಮಾಡಿಕೊಂಡ್ರು ಮೀನ್ಸ್ ಲೈಕ್ ಅವ್ರನ್ನ ಜಸ್ಟ್ ಏನಂತಾರೆ, ವಿನಯ್ ಅವರು ಮೇಲ್ಗಡೆ ಬರ್ಲಿಕ್ಕೋಸ್ಕರನ ಈಶಾನಿ ಅವ್ರನ್ನ ಯೂಸ್ ಮಾಡಿಕೊಂಡ್ರು, ಜಸ್ಟ್ ಫಾರ್ ಯೂಸ್ ಮಾಡ್ಕೊಂಡ್ರು ಅಷ್ಟೇ, ಅವ್ರಿಗೆ ಯಾವುದೇ ರೀತಿ ಪ್ರಿಫರೆನ್ಸ್ ಕೊಡಲಿಲ್ಲ ಅಂತಕ್ಕಂಥದ್ದು ಕೆಲವ್ರ ಒಪಿನಿಯನ್. ಸೊ ಅದ್ರ ಬಗ್ಗೆ ಹೌದಾ, ನಿಜಾನ ಅದು ಯೂಸ್ ಮಾಡ್ಕೊಂಡ್ರು ಆ ಥರನ? ಅಂದರೆ ನಿಮ್ಮನ್ನು ಜಸ್ಟ್ ಒಂದು ಏನಂತಾರೆ ಆಟದ ಗೊಂಬೆ ಥರ ಇಟ್ಕೊಂಡು ಯೂಸ್ ಮಾಡ್ಕೊಂಡ್ರು ಆ ಥರನ, ಅವರ ಒಂದು ಏಳಿಗೆಗೋಸ್ಕರನ ನಿಮ್ಮನ್ನೆಲ್ಲ ಒಂದು ಕಡೆ ಡೌನ್ ಮಾಡಿದ್ರ?
ಇಲ್ಲ, ನನ್ಗೊಂಚೂರು ಅನಿಸ್ಲಿಲ್ಲ ಆ ಥರ ವಿನಯ್ ಅವ್ರು ಆ ಥರ ಏನೋ ಮಾಡಿದ್ರಂತ. ಆ್ಯಂಡ್ ಯಾಕೆಂದರೆ ಅವ್ರು ನನ್ನ ಬಿಗ್ ಬ್ರೋ ಥರನೇ ಇದ್ದರು ಆ್ಯಂಡ್ ಯಾವಾಗಲೂ ನನ್ನ ಬಿಗ್ ಬ್ರೋ ಥರನೇ ಇರ್ತಾರೆ. ನನ್ನ ಕೆಳಗಡೆ ಡೆಲಿಬ್ರೇಟಾಗಿ ಹಾಕೋಕ್ಕೆ ಏನೂ ಆ ಥರ ಏನೂ ಮಾಡಿಲ್ಲ ಅವರು. ಅವ್ರನ್ನ ಮೇಲ್ಗಡೆ ಏನೋ ಅವ್ರ ಮೇಲ್ಗಡೆ ಇರ್ತಾರೆ ಅಂತ ಆ ಥರ ಏನೂ ಮಾಡಿಲ್ಲ. ಯಾಕೆಂದರೆ ಅದು ಮಾಡಬೇಕಿತ್ತಂದರೆ ಎಲ್ಲರ ಜೊತೆ ಮಾಡೋಕ್ಕಾಗತ್ತೆ ಅವ್ರಿಗೆ. ಆ್ಯಂಡ್ ಬಟ್ ಲೈಕ್ ನನಗೆ ಏನೂ ಆ ಥರ ಅನಿಸ್ಲಿಲ್ಲ, ಅವ್ರು ಏನೂ ನನ್ನ ಕೆಳಗಡೆ ಏನೂ ಹಾಕಲಿಲ್ಲ ಅವ್ರನ್ನ ಹೈಲೈಟ್ ಮಾಡೋಕ್ಕೆ ಅಂತ ನಂಗೆ ಅನಿಸ್ಲಿಲ್ಲ.
ಓಕೆ, ನೀವು ಎಲಿಮಿನೇಟ್ ಆದಮೇಲೆ ಸಂಗೀತ ಅವರು ನಿಮ್ಮನ್ನು ನೆನೆಸ್ಕೊಂಡು ಅಳ್ತಾರೆ. ಈಶಾನಿ ಅವ್ರದ್ದು ಲೈಕ್ ಆ ಲಾಸ್ಟ್ ಎಂಡಿಂಗ್ ಮೂಮೆಂಟಲ್ಲೆಲ್ಲ ನಂದು ಅವ್ರದ್ದು ಬಾಂಡಿಂಗ್ ಚೆನ್ನಾಗಿತ್ತು ಅಂತ. ಇಡೀ ಮನೆ ಅಂತ ತಗೊಳ್ಳೋದಕ್ಕೆ ಹೋದಾಗ ಅಥವಾ ನಿಮ್ಮ ಟೀಮ್ ಅಂತ ತಗೊಳ್ಳೋದಕ್ಕೆ ಹೋದಾಗ ಅಳೋದು ಅಂದರೆ ಅವರೊಬ್ಬರೇ, ಇನ್ಕ್ಲೂಡೆಡ್ ಯಾರೂ ಅಳೋದಿಲ್ಲ, ಓಕೆನಾ?
ಹ್ಞೂ
ಯಾರು ನಿಮ್ಮನ್ನ ಮಿಸ್ ಮಾಡ್ಕೊತಾ ಇದ್ದೀನಿ ಅನ್ನೋ ಕಾಮನ್ ಫೀಲು ಕೂಡ ಬರಲ್ಲ, ಓಕೆನಾ?
ಹ್ಞೂ ಹ್ಞೂ
ಅದರಲ್ಲಿ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನ್ಸೋದು ಸಂಗೀತ ಅವರೊಬ್ಬರಿಗೆ. ನೀವು ಸಂಗೀತ ಅವ್ರನ್ನ ತುಂಬ ರ್ಯಾಶ್ ಆಗಿ ಬಿಹೇವ್ ಮಾಡಿರ್ತೀರ.
ಹ್ಞೂ
ಸಂಗೀತ ಅವ್ರಿಗೆ ಕೆಲವು ಟಾಸ್ಕ್ಗಳಲ್ಲಿ ಮಾತಾಡುವಂಥ ಒಂದು ರೀತಿ ರಿವಾಜುಗಳಲ್ಲಿ ತುಂಬ ಹಾರ್ಶಾಗಿ ಬಿಹೇವ್ ಮಾಡಿರ್ತೀರ. ಸೊ ಅವರೇ ನಿಮ್ಮನ್ನು ಲಾಸ್ಟಿಗೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅಳೋದು ಆ ಥರ ಎಲ್ಲ ಮಾಡಿದ್ರು.
ಹ್ಞೂ
ವಿನಯ್ ಅವರು ಕಾಮಾಗಿ ಅದನ್ನು ಆಡ್ಕೊಂಡು ಬಾತ್ರೂಮ್ನಲ್ಲೆಲ್ಲ ಹೋದಾಗ, ವಾಶ್ರೂಮ್ಗೆ ಹೋದಾಗ ಅಲ್ಲಿ ಆಡ್ಕೊಂಡ್ರು.
ಹ್ಞೂ
ಐ ಸಂಗೀತ ನೋಡೋ, ಲೈಕ್ ಏನು ಈಶಾನಿ ಹೋಗಿದ್ದಾಳೆ ಅಂತ ಅಂದ್ಬಿಟ್ಟು ಡೌ ಮಾಡ್ತಾವಳೆ, ಇದೆಲ್ಲ ಬೇಕಾ, ಅವ್ರ ಪಾಡಿಗೆ ಅವ್ರು ಬಂದಿದ್ದಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಅದರಲ್ಲೇನಿದೆ ಅಂತ ಈ ಈ ಥರ ಒಂದು ಮಾತಾಡಿದ್ರು ವಿನಯ್ ಅವರು.
ಹ್ಞೂ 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 ಹ್ಞೂ
ಸಂಗೀತ ಅವ್ರೊಬ್ರನ್ನ ಬಿಟ್ಟರೆ ಇನ್ಯಾರು ಕೂಡ ಒಂದು ಮಿಸ್ ಮಾಡ್ಕೊಂಡೆ, ಈಶಾನಿ ನಮ್ಮ ಜೊತೆ ಈ ಥರ ಇದ್ಲು ಈ ಥರ ಇದ್ಲು, ತನಿಷಾ ಕೂಡ ಆ ಒಂದು ಮಿಸ್ ಮಾಡ್ಕೊಂಡ್ರು ಅಂತ ಹೇಳಿದ್ರು ಅವರು.
ಹ್ಞೂ
ಅವರು ಕೂಡ ಕಣ್ಣಲ್ಲಿ ನೀರು ಹಾಕಿದ್ರು. ತನಿಷಾ ಮತ್ತು ಸಂಗೀತ ಬಿಟ್ಟರೆ ಇನ್ಯಾರು ಕೂಡ ನಿಮ್ಮನ್ನ ಅಷ್ಟು ಪ್ರಿಫರೆನ್ಸ್ ಕೊಡಲೇ ಇಲ್ಲ, ಹೋದ್ರ ಹೋಗ್ಲಿ ಬಿಡು ಅನ್ನೋ ಥರನೇ ಬಂತು. ಸೊ ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಓಕೆ, ಹೌದಾ? ನಾನು ಅಂದ್ಕೊಂಡೆ,
ಹ್ಮ್ ಅಲ್ಲ, ನೀವು ನೋಡಿ ಅದನ್ನ ಎಪಿಸೋಡ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ನನ್ಗೆ ಗೊತ್ತು, ಲೈಕ್ ನಾನು ನೋಡೆ ನಾನು ನೋಡಿದೆ ಸಂಗೀತ ಅವರು ಅಳಕ್ಕೆ ಶುರು ಮಾಡಿದೆ ಅಂತ ನಾನು ನೋಡಿದೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ತುಂಬ ಹಿಟ್ಟಾಯಿತು. ಯಾಕೆಂದರೆ ಗೊತ್ತು ನಮ್ಮಿಬ್ರಿಗೆ ಡಿಫ್ರೆನ್ಸಸ್ ಇತ್ತು, but at the same time ನಮ್ಮಿಬ್ರಿಗೆ ಒಂಥರ ಡಿಫ್ರೆಂಟು ಫ್ರೆಂಡ್ಶಿಪ್ಪು ಇತ್ತು, ಯುನೀಕ್ ಫ್ರೆಂಡ್ಶಿಪ್ಪು.
ಹ್ಮ್ ಹ್ಮ್
ಆ್ಯಂಡ್ ಅದು ಲೈಕ್ ನಾವಿಬ್ಬರು ಇಮೋಷ್ನಲ್ ಆಗಿದ್ದೀವಿ and at the same time ನಾವು ಯುನೋ ಸ್ಟ್ರಾಂಗ್ ಆಗಿದ್ದೀವಿ, ನಮಗೇನು ಅನಿಸುತ್ತೋ. ಸೊ ಆ ಬಾಂಡಿಂಗಲ್ಲೇ ಏನೋ ನಾವು ಆ ಥರ ಇರ್ತಾಯಿದ್ವಿ. ಆ್ಯಂಡ್ ನನ್ನ ನಾನು ನೋಡೋವಾಗ ಅವ್ರು ಅಳ್ತಾಯಿದ್ರು, ನನ್ನ ಹೆಸರು ತೊಗೊಂಡ್ರು ಅಂತ ನಂಗೆ ತುಂಬ ಬೇಜಾರಾಯಿತು. ಅದನ್ನ ಯೋಚನೆ ಮಾಡಿದ್ರೆ ಅದ್ರ ಬಗ್ಗೆ ನನಗೂ ಇವಾಗ ಇವಾಗಲೂ ನಂಗೆ ಬೇಜಾರಾಗುತ್ತೆ. ಆ್ಯಂಡ್ ತನಿಷಾ ಅವರು ಅಳ್ದ್ರ ಅಂತ ನನಗೆ ನನ್ನ ನನ್ಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ.
ಹ್ಮ್ ಎಸ್, ಹಗ್ ಮಾಡಿಕೊಂಡು ಅವರು ಕೂಡ ಅಂದರೆ ಕಣ್ಣ ಎಲ್ಲ ಇದನ್ನು ಮಾಡಿಕೊಂಡ್ರು.
ಹೌದಾ?
ಹಾಂ,
ಓಕೆ, ಅದು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ.
ನನ್ಗೆ ಗೊತ್ತು ನಮ್ರತಾ ಅವರು ಮತ್ತು ಮೈಕಲ್ ಅವರು ಸ್ವಲ್ಪ ಅಳಕ್ಕೆ ಶುರು ಮಾಡಿದ್ರಂತ. ನಾನು ಆಚೆ ಬಂದ ತಕ್ಷಣ ಅದು ಆಯ್ತಂತ ನಂಗೆ ಗೊತ್ತಿತ್ತು, ಯಾಕಂದರೆ ಅದು ನಾನು ನೋಡಿದೆ. ಬಟ್ ನಾನು ಸಂಗೀತ ಅವ್ರನ್ನೂ ನೋಡಿದೆ, ತನಿಷಾ ನೋಡಲಿಲ್ಲ. ಬಟ್ it's ಅದು ಅದು ಕೇಳಿಸ್ಕೊಂಡ್ರೆ ಇವಾಗ ನಂಗೆ ಒಂಥರ ನಾನು ಇನ್ನೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಿತ್ತಂತ ನನಗನ್ಸುತ್ತೆ. ಆ್ಯಂಡ್ ನಾನು ಆ್ಯಕ್ಚುಲಿ ಆ ವಾರ ನಾನು ಫುಲ್ಲು ನನ್ನ ಮೈಂಡಲ್ಲಿತ್ತು ಅವ್ರ ಜೊತೆನೇ ಇರ್ತೀನಿ ಅಂತ. ನಾನು ಸಂಗೀತ ಜೊತೆ ನಾವು ನಾವು ಆಟ ಆಡ್ತಾ ಇದ್ವಿ. ನಾವು ಯುನೋ ನಮಗೆ ಆ ಚೈಲ್ಡ್ ಲೈಕ್ ಪರ್ಸ್ನಾಲಿಟಿ ಇದೆ ನಮ್ಮಿಬ್ರಿಗೂ.
ಎಸ್ ಎಸ್ ಎಸ್
ಸೊ ಅದು ನಮಗೆ ಲೈಕ್ ನಾವು ಅದಕ್ಕೆ ನಾವು ಆ ಥರನೇ ಜೆಲ್ ಆದ್ವಿ. ಆ್ಯಂಡ್ ಅದರಿಂದ ನಂಗೆ ತುಂಬ ಲೈಕ್ ಖುಷಿಯಾಗಿದೆ. ಆ್ಯಂಡ್ ನಾನು ತುಂಬ ನಂಗೆ ಬೇಜಾರಾಗಿತ್ತು ಕೇಳಿಸ್ಕೊಳ್ಳುವಾಗ ಮತ್ತು ನೋಡುವಾಗ. ಅದು ನಂಗೆ ತುಂಬ ಟಚಿಂಗ್ ಮೂಮೆಂಟು.
ಓಕೆ, ವಿನಯ್ ಅವರು ಹೆಂಗ್?
ನಾನು ಮಾತಾಡ್ತೀನಿ, ಸಿ ನನಗೆ ನನಗೆ ಆಟ ನನ್ನ ನನ್ನ ಆಟ ನಾನು ಆಡಬೇಕು, ನನಗೆ ಈ ಅವಕಾಶ ಕೊಡಿ ಅಂತ.
ಹ್ಮ್ ಹ್ಮ್
ಆ್ಯಂಡ್ ಅವ್ರು ಕೊಡ್ನ ಕೊಡಲಿಲ್ಲ ಅಂದರೆ, ಇಲ್ಲಾಂದರೆ ಇಲ್ಲ ಓಕೆ ಟೀಮ್ ಆಗಿದ್ದರೆ ಇನ್ನೊಬ್ಬರು ಸರಿಯಾಗಿ ಆಟ ಆಡಲ್ಲ, ಅವರಿಂದ ಇದು ಆಪರ್ಚುನಿಟಿ ಹೋಗುತ್ತೆ, ಇಲ್ಲ ಅರ್ಧ ಆಪರ್ಚುನಿಟಿ ಹೋಗುತ್ತೆ ಅಂತ ನನ್ನ ನನ್ನ ಜೊತೆ ಮಾತಾಡುವಾಗ ನಾನು ಎಲ್ಲಿ ಹೋಗಲಿ? ನಾನು ಎಷ್ಟು ನಾನು ಎಷ್ಟೇ ಅಲ್ಲಿ ನಾನು ಆಟ ಆಡ್ತೀನಿ ಆಟ ಆಡ್ತೀನಿ ಆಟ ಆಡ್ತೀನಿ ಅಂತ. But at the same time ಹೌದು, ನಾನು ಇನ್ನೂ ಜೋರಾಗಿ ಹೇಳ್ಬೇಕಿತ್ತು.
ಹ್ಮ್
ಆ ಥರ ಇರಬೇಕಿತ್ತಂದರೆ ನಾನೇ ಯಾವಾಗಲೂ ಜಗಳ ಆಡ್ತಾಯಿದ್ದೆ.
ಓಕೆ, ಅಂದ್ರೆ ಲೈಕ್ ಏನು ನಮ್ರತ ಅವ್ರಿಗೆ, ನಿಮ್ಮ ಟೀಮ್ನಲ್ಲಿ ಇದ್ದಂತಹ ನಮ್ರತ ಅವ್ರಿಗೆ ಕೊಟ್ಟಂತ ಪ್ರಿಫರೆನ್ಸ್ನ ಈಶಾನಿ ಅವ್ರಿಗೆ ಕೊಡ್ಲಿಲ್ಲ ಅಂತಕ್ಕಂಥದ್ದು ಏನಾದರೂ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ನಮ್ರತ ಅವ್ರಿಗೆ ಎಷ್ಟೋ ಸರಿ ಅವರೇ ಪುಷಪ್ ಮಾಡ್ತಾ ಬಂದ್ರು, ನಮ್ರತ ಅವ್ರಿಗೂ ನಿಮ್ಗೂ ಅಂತ ಹೋಲಿಸ್ಕೊಂಡ್ರೆ, ಕೆಲವರ ಅಭಿಪ್ರಾಯ ಇದು, ನಮ್ಮ ಅಭಿಪ್ರಾಯ ಅಲ್ಲ, ನಮ್ರತ ಅವ್ರಿಗೂ ನಿಮ್ಮನ್ನ ಹೋಲಿಸ್ಕೊಂತೀವಿ ಅಂತ ಬಂದಾಗ ಆ, ನಮ್ರತ ಅವರೇ ಒಂದ್ ಕಡೆ ಡಲ್ ಆಗ್ತಾ ಬಂದ್ರು ಕೂಡ ಈಶಾನಿ ಅವರು ಪುಷಪ್ ಮಾಡ್ತಾ ಇದ್ರು ಅಂತಕ್ಕಂಥದ್ದು ಕೆಲವರ ಅಭಿಪ್ರಾಯ.
ಹ್ಞೂ ಹ್ಞೂ
ಈಶಾನಿ ಅವ್ರು ಚೆನ್ನಾಗಿ ಆಡ್ತಾ ಇದ್ರು, ಚೆನ್ನಾಗಿ ಆಡ್ತಾ ಇದ್ರು, ಚೆನ್ನಾಗಿ ಟಾಸ್ಕ್ಗಳನ್ನ ಮಾಡ್ತಾ ಇದ್ರು, ಆದ್ರೂ ಕೂಡ ಅವ್ರಿಗೆಲ್ಲ ಒಂದ್ ಕಡೆಗೆ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಆಗ್ಬೋದು ಅಥವಾ ಅವರಿಗೆ ಪ್ರಿಫರೆನ್ಸ್ ಅನ್ನೋದನ್ನ ಜಾಸ್ತಿ ಕೊಡ್ಲಿಲ್ಲ ಅಂತಕ್ಕಂಥದ್ದು ಕೆಲವರ ಅಭಿಪ್ರಾಯ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಡೆಫಿನೆಟ್ ಅದು ಕರೆಕ್ಟು. ಸೊ ನಾನು ಕಂಪೇರ್ ಮಾಡೋಕ್ಕೆ ಹೋಗಲ್ಲ ನಮ್ರತ ಅವ್ರ ಜೊತೆ, ಬಟ್ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ಹೌದು, ನನಗೆ ನನ್ನ ಪ್ರೆಫರೆನ್ಸ್ ಕೊಡ್ತಾ ಇರಲಿಲ್ಲ. ಆ್ಯಂಡ್ ನನ್ನ ಯಾವಾಗಲೂ ಸೈಡಲ್ಲಿ ಪುಷ್ ಮಾಡ್ತಾಯಿದ್ರು.
ಓಕೆ, ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ ಅಂದ್ರೆ ಈ ಒಂದು ಗ್ಯಾಂಗನ್ನ ಬಿಟ್ಟು ಹೋಗಿದ್ರೆ ನನಗೆ ಒಳ್ಳೆ ಪ್ರಿಫರೆನ್ಸ್ ಕೊಡೋರು? ಈಗ ಬಂದಾಗಿಂದ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ Bigboss ಅನ್ನ. ಸೊ ಮೂರ್ ಮೂರು ಗ್ಯಾಂಗ್ಗಳಿದೆ ಈಗ ಅಟ್ ಪ್ರೆಸೆಂಟ್.
ಹ್ಞೂ
ನೊಂದವರ ಸಂಘ ಪ್ಲಸ್ ನಿಮ್ಮ ವಿನಯ್ ಕಾರ್ತಿಕ್, ವಿನಯ್ ಮತ್ತೆ ಸ್ನೇಹಿತು ನಮ್ರತ ಅವ್ರದ್ದೊಂದು ಟೀಮು, ಸ್ನೇಹಿತು ಸಾರಿ ಕಾರ್ತಿಕ್ಕು ಮತ್ತೆ ತನೀಶಾ ಸಂಗೀತ ಇವ್ರದ್ದೊಂದು ಟೀಮ್ ಇದೆ. ಸೊ ಇವ್ರದ್ದೆಲ್ಲ ಇರಬೇಕಾದ್ರೆ ಲೈಕ್ ಈ ಟೀಮಿಗೆ ಆ ಒಂದು ಟೀಮ್ನ ಬಿಟ್ಟು ಯಾರನ್ನ ವಿನಯ್ ಅವ್ರನ್ನ ಬಿಟ್ಬಿಟ್ಟು ನೆಕ್ಸ್ಟ್ ಬಂದಿದ್ರೆ ಏನಾದರೂ ನಿಮಗೆ ಆಫರ್ ಸಿಕ್ಕಿರೋದು ಅಂತ ಅನ್ಸುತ್ತಾ?
ನಾನು ಅದು ಆ್ಯಕ್ಚುಲಿ ಒಂದ್ಸತಿ ನಾನು ಆ ಡಿಸಿಷನ್ ತೊಗೊಂಡಿದ್ದೆ,
ಹ್ಮ್
ತನೀಶಾ ಅವರು ಮತ್ತು ನಮ್ರತಾ ಅವರು.
ಹ್ಮ್
ಸೊ ಅವರಿಬ್ಬರು ಬಂದು ನಮ್ಮ ಜೊತೆ ಮಾತಾಡಬೇಕಿತ್ತು, ನಮ್ಮನ್ನ ಕನ್ವಿನ್ಸ್ ಮಾಡೋಕ್ಕೆ ಅವ್ರ ಟೀಮಲ್ಲಿ ಆಡ್ಬೇಕಂತ.
ಹ್ಮ್
ಆ್ಯಂಡ್ ನಮ್ರತಾ ಬಂದ್ಬಿಟ್ಟು ನನ್ನ ಜೊತೆ ಮಾತಾಡಿದ್ರು. ಆ್ಯಂಡ್ ಅವ್ರು ಅಷ್ಟು ಕನ್ವಿನ್ಸಿಂಗ್ ಅಂತ ನಂಗೆ ಅನಿಸ್ಲಿಲ್ಲ.
ಹ್ಮ್
ತನೀಶಾ ಅವ್ರು ಇನ್ನೂ ಕನ್ವಿನ್ಸ್ ಮಾಡಿದ್ರು. ಸೊ ಅವ್ರ ಟೀಮ್ಗೆ ನಾನು ಹೋದೆ.
ಹ್ಮ್
ಅಲ್ಲಿ ಹೋಗುವಾಗ ನನಗೆ ಆಪರ್ಚುನಿಟಿ ಸಿಕ್ತು ಆಟ ಆಡೋಕ್ಕೆ.
ಹ್ಮ್.